ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಯುವ ರಾಜ್ಕುಮಾರ್ ನಟನೆಯಾದಂತಹ Ekka ಚಿತ್ರ ಇವತ್ತು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ ಫ್ರೆಂಡ್. ಫ್ರೆಂಡ್, ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿರುವಂತಹ ಚಿತ್ರ Ekka ಚಿತ್ರ ಅಂತಲೇ ಹೇಳ್ಬೋದು. ಯಾಕೆಂದರೆ ಪುನೀತ್ ಅಭಿಮಾನಿಗಳು ಯುವ ರಾಜ್ಕುಮಾರ್ ಕಾಣಿಸ್ತಾ ಇದ್ದಾರೆ. ಹಾಗಾಗಿ ಈ ಚಿತ್ರ ಬಿಡುಗಡೆ ಆದರೆ ಎಲ್ಲ ಕಡೆಯೂ ಸಂಭ್ರಮ ಅಂತಲೇ ಹೇಳ್ಬೋದು. ಫ್ರೆಂಡ್, ನಿನ್ನೆಯಿಂದನೂ ಸಹ ಕಟೌಟು, ದೊಡ್ಡ ದೊಡ್ಡ ಕಟೌಟ್ಗಳು ಹಾಕೊಂಡು ಹಬ್ಬ ಆಚರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇವತ್ತು ಸಹ ಇವತ್ತು ಏನು ರಿಲೀಸ್ ಡೇಟಲ್ಲಿ ಎಲ್ಲ ಚಿತ್ರಮಂದಿರಗಳು ಸೋಲ್ಡ್ ಔಟ್ ಆಗಿದ್ದಾವೆ. ಈ ಚಿತ್ರ ನಿಜವಾಗ್ಲೂ ಮಾಲ್ಗಳಲ್ಲಿ 900 ರೂಪಾಯಿ ಟಿಕೆಟ್ ದರ ಆಗಿದೆ ಬೆಂಗಳೂರು ಮಾಲ್ಗಳಲ್ಲಿ. ಅಷ್ಟು ಕ್ರೇಜ್ ಇದೆ ಈ ಚಿತ್ರಕ್ಕೆ. ಫ್ರೆಂಡ್, ಇವತ್ತು ಹಬ್ಬ ಅಂತಲೇ ಹೇಳ್ಬೋದು ಯುವ ರಾಜ್ಕುಮಾರ್ ನಟನೆಯಾದಂತಹ Ekka ಚಿತ್ರ. ಫ್ರೆಂಡ್, ಇದು ಸುಮಾರು ಅಂದಾಜು ಪ್ರಕಾರ ಇವತ್ತು ಮೊದಲನೇ ದಿನವೇ ಸುಮಾರು 8ರಿಂದ 9 ಕೋಟಿ ಕಲೆಕ್ಷನ್ ಮಾಡುವ ಲಕ್ಷಣಗಳು ಕಾಣಿಸ್ತಾ ಇದೆ ಫ್ರೆಂಡು. ಯಾಕೆಂದರೆ ಇದು ನಿಮ್ಗೆ ಗೊತ್ತೇ ಇದೆ, ಹಾಡೇ ಆಗಲಿ ಟ್ರೈಲರ್ ಆಗಲಿ ಎಷ್ಟು ಹಿಟ್ಟಾಯಿತು ಅಂತ. ಬ್ಯಾಂಗಲ್ ಬಂಗಾರಿ ಅನ್ನೋ ಹಾಡಂತೂ ಲೆಕ್ಕನೇ ಇಲ್ಲ, ಅಷ್ಟು ಹಿಟ್ಟಾಗಿದೆ ಈ ಚಿತ್ರ. ಅದೇ ಥರ ಅಭಿಮಾನಿಗಳು ಸಹ ಇಲ್ಲಿ ಕಾಯ್ತಾ ಇದ್ದಾರೆ. ಫಸ್ಟು ಶೋನೇ ಇದು ಆಲ್ಮೋಸ್ಟ್ 1-1.5 ಕೋಟಿ ಅಷ್ಟು ಆಗುವ ಲಕ್ಷಣಗಳು ಕಾಣಿಸ್ತಾ ಇದೆ ಅಂತ ಹೇಳ್ತಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, Ekka ಚಿತ್ರ ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ ಹಾರೈಸಿ. Ekka ಚಿತ್ರ ಮೂವಿ ನಿರ್ದೇಶಕರಾದ ಲೋಹಿತ್ ಪದಕಿಯವರು ಮೂರು ಅಂಶಗಳಲ್ಲಿ ಬಿಟ್ಟಿದ್ದಾರೆ ಫ್ರೆಂಡ್. ಇಲ್ಲಿ ಹಳ್ಳಿಯಿಂದ ಸಿಟಿ ಬರೋದು, ಅಲ್ಲಿ ಡಾನ್ ಆಗೋದು, ಪ್ರೀತಿ ಬಲೆ ಬೀಳೋದು, ಈ ಟ್ರೈಲರಲ್ಲೇ ನಿಮಗೆ ಗೊತ್ತಾಗುತ್ತೆ. ಲೋಹಿತ್ ಪದಕಿಯವರು ಒಳ್ಳೊಳ್ಳೆ ಡೈಲಾಗ್ಸು, ಒಳ್ಳೊಳ್ಳೆ ಇರೋದು ನಿಮಗೆ ಚಿತ್ರದಲ್ಲಿ ಎದ್ದು ಕಾಣಿಸುತ್ತೆ ಫ್ರೆಂಡ್. ಅದೇ ಥರ ಚರಣ್ ರಾಜ್ ಮ್ಯೂಸಿಕ್ ಅಂತೂ ಅದ್ಭುತವಾಗಿ ಇಲ್ಲಿ ಕೊಟ್ಟಿದ್ದಾರೆ. ಮ್ಯೂಸಿಕ್, Ekka ಮ್ಯೂಸಿಕ್ ಹಾಡಿಗೆ ಆಗಲಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ತುಂಬ ಚೆನ್ನಾಗಿ ಮೂಡಿಬಂದಿರುವಂಥ ಚಿತ್ರ ಇದು. ಯುವ ರಾಜ್ಕುಮಾರ್ ಅವರ ಎರಡನೇ ಚಿತ್ರ. ನಿಜವಾಗ್ಲೂ ಒಂದು ಜಾಕಿ ಹಿಟ್ ಆದಂಗೆ ಇದೂ ಸಹ ಹಿಟ್ಟಾಗುತ್ತೆ ಅಂತ ಅಭಿಮಾನಿಗಳು ಕಾತುರದಿಂದ ಕಾಯ್ತಿರುವಂಥ ಚಿತ್ರ ಯುವ ರಾಜ್ಕುಮಾರ್. ಪುನೀತ್ ಅಭಿಮಾನಿಗಳಿಗೆ ಇದು ಒಂಥರ ಸಡಗರ ಹಬ್ಬ ಅಂತಲೇ ಹೇಳ್ಬೋದು. ಫ್ರೆಂಡ್, ಇದು ಚಿತ್ರ 100 ದಿನ ಓಡಲಿ, 100 ಕೋಟಿ ಕಲೆಕ್ಷನ್ ಆಗೋದೊಂದು 100% ಗ್ಯಾರಂಟಿ. 100 ಕೋಟಿ 100% ಗ್ಯಾರಂಟಿ ಚಿತ್ರ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಮಸ್ಕಾರ.